ನಿಮ್ಮ ಮನೆಗಳಲ್ಲಿ ಇಲಿಗಳು ಜಾಸ್ತಿ ಆಗಿದೆಯಾ? ಹಾಗಿದ್ರೆ ಈ ಮನೆಮದ್ದನ್ನು ಟ್ರೈ ಮಾಡಿ ನೋಡಿ, ಜನ್ಮದಲ್ಲಿ ಹತ್ರನೂ ಸುಳಿಯೋದಿಲ್ಲ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ದೀಪಗಳು ದೀಪಗಳಲ್ಲಿ ಎಷ್ಟೆಲ್ಲ ಯೂಸ್ ಆಗುತ್ತೆ ನೋಡಿ. ಇವತ್ತು ತೋರಿಸೋ ವಿಡಿಯೋ ನೋಡಿ. ಸೂಜಿಗಳಾಗಿರ್ಬೋದು, ಪಿನ್ಗಳಾಗಿರ್ಬೋದು, ನಾವು ಒಂದು ಹೊಲಿಯಕ್ಕೆ ಹೊಲಿಯುವಾಗ ಜಾಸ್ತಿ ಚುಚ್ಚೋದಿಲ್ಲ, ಮಡ್ಡಾಗಿರುತ್ತೆ. ಹಾಗೆ ಪಿನ್ಗಳು ಕೂಡ ಸೀರೆಗೆ ಸರ್ಗ ಹಾಕುವಾಗ ಒಂದು ಸ್ವಲ್ಪ ಶಾರ್ಪ್ ಕಡಿಮೆ ಇರುತ್ತೆ, ಚುಚ್ಚೋದಿಲ್ಲ. ಅಂಥ ಪಿನ್ಗಳನ್ನು ಹೀಗೆ ಮಾಡಿ ಮಣ್ಣಿನ ದೀಪದ ಬ್ಯಾಕ್ ಸೈಡಲ್ಲಿ ನೋಡಿ ಈ ಥರ ಸ್ವಲ್ಪ ಹೊತ್ತು ಹೀಗೆ ಉಜ್ಜಬೇಕು. ಅದರಲ್ಲಿರೋ ಮಣ್ಣು ಉದ್ರೋವರೆಗೂ ನಾವು ಈ ಥರ ಚೆನ್ನಾಗಿ ಉದ್ ಉಜ್ಜಿಬಿಟ್ಟು ನಂತರ ನಾವು ಈ ರೀತಿ ಸೀರೆಗೆ ಪಿನ್ ಹಾಕೊಳ್ಳೋದ್ರಿಂದ ಒಂದು ಒಳ್ಳೆ ಶಾರ್ಪ್ ಬರುತ್ತೆ. ಟ್ರೈ ಮಾಡಿ ನೋಡಿ. ಪಿನ್ನಗಳನ್ನು, ಸೂಜಿಯನ್ನು ಈ ರೀತಿಯಾಗಿ ನೀವು ಶಾರ್ಪ್ ಮಾಡ್ಬೋದು. ಮತ್ತು ಈ ದಾರಗಳು ನಾವು ಹೀಗೆ ಹಾಕುವಾಗ ದಾರಗಳು ಕೂಡ ವಾಪಸ್ ಬರೋದಿಲ್ಲ. ಟ್ರೈ ಮಾಡಿ. ಹಾಗೆ ನೋಡಿ, ನಿಮಗೇನಾದರೂ ಈ ಒಂದು ಸೋಪ್ ಬೇಸ್ ಬೇಕಂದರೆ ಆನ್ಲೈನಲ್ಲಿ ನಿಮಗೆ ಆರಾಮಾಗಿ ಸಿಗುತ್ತೆ. ಅಂಗಡಿಗಳಿಗಿಂತ ಆನ್ಲೈನಲ್ಲಿ ಈ ಒಂದು ಸೋಪ್ ಮಾಡೋಕ್ಕೆ ಸೋಪ್ ಬೇಸನ್ನು ನೀವು ತರಿಸ್ಬೋದು. ನಾವು ಇವಾಗಲೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ. ಸೋಪ್ ಬೇಸನ್ನು ಯೂಸ್ ಮಾಡಿ ಎರಡು ಥರದ ಸೋಪನ್ನು ಮಾಡಿದ್ದೀವಿ. ಇದಂತೂ ನ್ಯಾಚುರಲ್ ಆಗಿ ನಮಗೆ ಯಾವುದೆಲ್ಲ ಹೆಲ್ತಿಯಾಗಿರುತ್ತೋ ಕೇಸರ್ದು ಸೋಪ್ ಮಾಡ್ಬೋದು. ಹಾಗೆ ಕೆಲವೊಂದು ಹಳದಿ, ಒಂದು ಕಸ್ತೂರಿ ಹಳದಿಯನ್ನು ಹಾಕಿ ಸೋಪ್ ಮಾಡ್ಬೋದು. ಕಾಳುಗಳು, ಬೇಳೆಗಳು ಎಲ್ಲವನ್ನು ಯೂಸ್ ಮಾಡಿ ಸೋಪ್ ಮಾಡ್ಬೋದು. ಈ ಸೋಪ್ ಬೇಸ್ ಬೇಕೇ ಬೇಕು. ಹಾಗಾಗಿ ಆನ್ಲೈನಲ್ಲಿ ಸಿಗುತ್ತೆ ಆರಾಮಾಗಿ. ನಾನು ಅಮೆಜಾನ್ನಲ್ಲಿ ನಾನು ಬುಕ್ ಮಾಡಿಕೊಂಡಿದ್ದೆ. ಹಾಗೆ ಈ ಒಂದು ಚಿಕ್ಕ ಪೀಸ್ಗೆ ನೂರೈವತ್ತು ರೂಪಾಯಿ ಇದೆ. ಸ್ವಲ್ಪ ದೊಡ್ಡ ಪೀಸ್ ಆಗಿರುವ ಬೇಸಿಗೆ ಒಂದು ಇನ್ನೂರು ರೂಪಾಯಿ ಇರುತ್ತೆ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಮೊಟ್ಟೆ ಬೇಯಿಸೋಕ್ಕಿಡ್ತೀವಿ. ಮೊಟ್ಟೆನ ನಾವು ಬೇಯಿಸೋಕ್ಕಿಡೋದಕ್ಕಿಂತ ಮುಂಚೆ ಈ ರೀತಿಯಾಗಿ ಕ್ಲೀನಾಗಿ ತೊಳೆದು ನಾವು ನಂತರ ನಾವು ಮೊಟ್ಟೆ ಬೇಯಿಸೋಕ್ಕೆ ಇಡ್ತೀವಿ. ನೋಡಿ, ಇವಾಗ ಮೊಟ್ಟೆ ಬೇಯಿಸೋಕ್ಕೆ ರೆಡಿಯಾಗಿದೆ. ಈಗ ಒಂದು ಚಮಚದಷ್ಟು ಉಪ್ಪನ್ನು ಹಾಕಿ ಇದನ್ನು ಐದು ಟೋಟಲ್ ಐದು ನಿಮಿಷದಲ್ಲಿ ಮೊಟ್ಟೆ ಬೇಯ್ದು ರೆಡಿಯಾಗುತ್ತೆ ಮೊಟ್ಟೆ. ನಾನಿಲ್ಲಿ ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು ಈ ನೀರನ್ನು. ಇನ್ನು ಎರಡು ನಿಮಿಷ ಅದೇ ಸ್ಟವ್ ಮೇಲೆ ಇಟ್ಟು ಪ್ಲೇಟ್ ಮುಚ್ಚಿ ನೀವು ಓಪನ್ ಮಾಡಬಾರ್ದು. ಟೋಟಲ್ ಐದು ನಿಮಿಷ ಬಿಟ್ಬಿಡಿ. ನೋಡಿ, ಮೂರು ನಿಮಿಷ ಚೆನ್ನಾಗಿ ದೊಡ್ಡ ಉರಿಯಲ್ಲಿ ಕುದ್ದಿದೆ. ಇವಾಗ ಸ್ಟವನ್ನು ಆಫ್ ಮಾಡಿದ್ದೀನಿ. ಮೂರು ನಿಮಿಷ ನಾವು ಮತ್ತೆ ಹಾಗೆ ಬಿಡೋಣ. ಐದು ನಿಮಿಷದಲ್ಲಿ ಮೊಟ್ಟೆ ನೀಟಾಗಿ ಒಂದು ಸ್ವಲ್ಪನೂ ಕ್ರ್ಯಾಕ್ ಆಗದಿರ ಮೊಟ್ಟೆ ಬೇಯುತ್ತೆ. ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ಇದೇ ವಿಧಾನದಲ್ಲಿ ಮೊಟ್ಟೆನ ನೀವು ಬೇಯಿಸ್ಬೋದು. ನೋಡಿ, ಐದೇ ನಿಮಿಷ ಸಾಕು. ಹತ್ತಿಪ್ಪತ್ತು ನಿಮಿಷದಲ್ಲಿ ಕಾಲು ಗಂಟೆವರೆಗೂ ನಾವು ಮೊಟ್ಟೆ ಬೇಯಿಸಿ ಗ್ಯಾಸನ್ನು ವೇಸ್ಟ್ ಮಾಡೋ ಬದಲು ಈ ರೀತಿ ಐದೇ ನಿಮಿಷದಲ್ಲಿ ನಾವು ಮೊಟ್ಟೆಯನ್ನು ಬೇಯಿಸಿ ನೋಡಿ, ಮತ್ತೆ ಬಂದು ಕಮೆಂಟ್ ಹಾಕ್ತೀರಾ. ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ ಮೊಟ್ಟೆ ಬೇಯಿಸುವಾಗ. ಹಾಗೆ ಮೊಟ್ಟೆ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ.
ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಪೈನಾಪಲ್ ತಂದ ತಕ್ಷಣ ನಾವು ಹಾಗೆ ಕಟ್ ಮಾಡಿ ಮಕ್ಕಳಿಗೆ ಕೊಡೋದು ಬದಲು ಈ ರೀತಿಯಾಗಿ ಮಾಡಬೇಕು. ನಮಗೆ ಪೈನಾಪಲ್ ಕಟ್ ಮಾಡುವಾಗ ಸ್ವಲ್ಪ ಗಟ್ಟಿಯಾಗಿರುತ್ತೆ ನೋಡಿ, ಆ ಥರ ಗಟ್ಟಿ ಇರಬಾರ್ದಂದ್ರೆ ಸ್ಟೌವ್ ಸ್ಟೌವ್ ಮೇಲೆ ಸ್ವಲ್ಪ ಈ ರೀತಿಯಾಗಿ ರೌಂಡಾಗಿ ಈ ಥರ ಹಿಡಿದಾಗ ಸ್ವಲ್ಪ ಮೆತ್ತಗಾಗುತ್ತೆ ಸಿಪ್ಪೆ. ನೋಡಿ, ಆರಾಮಾಗಿ ಕಟ್ ಮಾಡ್ಬೋದು. ಟ್ರೈ ಮಾಡಿ ನೋಡಿ. ಸಿಪ್ಪೆ ನಾವು ಕ ಚಾಕುದಲ್ಲಿ ತುಂಬ ಗಟ್ಟಿಯಾಗಿ ಬರುತ್ತಲ್ಲ, ಈ ರೀತಿ ಸ್ವಲ್ಪ ನಾವು ಉರಿಯಲ್ಲಿ ಈ ಥರ ಹಿಡಿದ್ರೆ ಸ್ವಲ್ಪ ಸಾಫ್ಟ್ ಆಗುತ್ತೆ ಸಿಪ್ಪೆ. ನಾನೀಗ ಸಿಪ್ಪೆ ತಕ್ಕೊಂಡಿದ್ದೀನಿ. ಇವಾಗ ಗಾಲಿ ಗಾಲಿಯಾಗಿ ಕಟ್ ಮಾಡ್ಕೊಳ್ತೀನಿ. ಡೈರೆಕ್ಟಾಗಿ ನಾವು ಮಕ್ಕಳಿಗೆ ಹೀಗೆ ಕೊಡಬಾರ್ದು, ಅದು ಹೀಟ್ ಜಾಸ್ತಿ ಆಗಿರೋದ್ರಿಂದ ನಮಗೆ ಸ್ವಲ್ಪ ಹೀಟಿನ ಅಂಶ ಕಡಿಮೆ ಆಗಬೇಕಂದ್ರೆ ಈ ರೀತಿಯಾಗಿ ನಾವು ಮಾಡಬೇಕು. ನೋಡಿ, ಇದ್ರ ಮೇಲೆ ನಾವು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ನೋಡಿ, ಡೈರೆಕ್ಟಾಗಿ ನಾನು ಇದನ್ನು ಇಟ್ಬಿಟ್ಟು ಈ ರೀತಿ ಸ್ವಲ್ಪ ಬಿಸಿ ಮಾಡಿ ನಾವು ಮಕ್ಕಳಿಗೆ ಕೊಡೋದ್ರಿಂದ ಒಂದು ಒಳ್ಳೆ ರುಚಿ ಕೂಡ ಇರುತ್ತೆ, ಹಾಗೆ ಮಕ್ಕಳಿಗೂ ಕೂಡ ಗಂಟ್ಲು ಕಟ್ಕೊಳ್ಳೋದಿಲ್ಲ. ಹೀಟಿಗೆ ಈ ಪೈನಾಪಲ್ ತಿನ್ನೋದ್ರಿಂದ ಮಕ್ಕಳಿಗೆ ಜಾಸ್ತಿ ಗಂಟ್ಲು ಕಟ್ಕೊಳ್ಳುತ್ತೆ, ಆ ಒಂದು ಸಮಸ್ಯೆ ಇರೋದಿಲ್ಲ. ಮೇಲೆ ನೀವು ಇನ್ನೊಂದು ಸ್ವಲ್ಪ ಸಕ್ಕರೆನೋ ಹಾಕ್ಬಿಟ್ಟು ನೀವು ಮಕ್ಕಳಿಗೆ ಕೊಡ್ಬೋದು. ತುಂಬ ರುಚಿ ಕೂಡ ಚೆನ್ನಾಗಿರುತ್ತೆ. ಒಮ್ಮೆ ಪೈನಾಪಲ್ ತಂದಾಗ ಈ ರೀತಿಯಾಗಿ ಮಾಡಿ ಮಕ್ಕಳಿಗೆ ಕೊಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಬನ್ನಿ ಮುಂದಿನ ವಿಡಿಯೋವನ್ನು ನೋಡ್ಕೊಂಬರೋಣ. ನಿಮಗೆ ಮಸಾಲ ಟೀ ಅಂದರೆ ಎಷ್ಟು ಇಷ್ಟ ಹೇಳಿ? ಇವತ್ತೊಂದು ಶುಂಠಿ ಟೀಯನ್ನು ಮಾಡ್ಕೊಂಬರೋಣ. ಶುಂಠಿ ಟೀ ಅಂದರೆ ಸಾಮಾನ್ಯವಾಗಿ ಟೀ ಮಾಡುವಾಗ ಎಲ್ಲರೂ ಶುಂಠಿಯನ್ನು ಹಾಕ್ತಾರೆ. ಅದನ್ನು ನಾವು ಯಾವ ಟೈಮಲ್ಲಿ ಹಾಕಬೇಕು, ಯಾವ ಟೈಮಲ್ಲಿ ಹಾಕಿದರೆ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ, ಒಂದು ಒಳ್ಳೆ ರುಚಿ ಕೊಡುತ್ತೆ ಅಂತ ನೋಡೋಣ. ಶುಂಠಿನ ನಾನು ತುರಿದಿದ್ದೀನಿ, ತುರಿದು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಒಂದು ದೊಡ್ಡ ಗ್ಲಾಸಲ್ಲಿ ಹಾಲು, ಒಂದು ಸಣ್ಣ ಟೀ ಗ್ಲಾಸಲ್ಲಿ ನೀರನ್ನು ಹಾಕಿದ್ದೀನಿ. ನಾನಿಲ್ಲಿ ಎರಡು ಗ್ಲಾಸ್ ಟೀಯನ್ನು ಮಾಡ್ತಾ ಇದ್ದೀನಿ, ಹಾಗಾಗಿ ಎರಡು ಗ್ಲಾಸ್ ಸಕ್ಕರೆಯನ್ನು ಹಾಕಿದ್ದೀನಿ. ಈ ಫಸ್ಟ್ ಪ್ರೊಸೀಜರ್ ನಾವು ಅರ್ಥ ಮಾಡ್ಕೊಳ್ಬೇಕು. ಟೀ ಮಾಡುವಾಗ ಈ ಹಾಲು, ನೀರು ಮತ್ತು ಸಕ್ಕರೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಫಸ್ಟು ಚೆನ್ನಾಗಿ ಕುದ್ದ ತಕ್ಷಣ ಸಿಮ್ ಮಾಡಿ ಇವಾಗ ನಾವು ಟೀ ಪೌಡರನ್ನು ಹಾಕಬೇಕು. ನಾವು ಸಾಮಾನ್ಯವಾಗಿ ಮಸಾಲ ಟೀ ಮಾಡಬೇಕಂದಾಗ ಶುಂಠಿ, ಸಕ್ಕರೆ, ಟೀ ಪೌಡರು, ಹಾಲು ಎಲ್ಲ ಒಟ್ಟಿಗೆ ಸೇರಿ ಕುದಿಸ್ಬಿಡ್ತೀವಿ. ಅದಕ್ಕಿಂತ ಈ ರೀತಿಯಾಗಿ ಮಾಡಿ ನೋಡಿ. ಮತ್ತೆ ಇದು ಒಂದು ರೌಂಡ್ ಚೆನ್ನಾಗಿ ಕುದಿಬೇಕು. ಟೀ ಪೌಡರ್ ಹಾಕಿದ ಮೇಲೆ ಮತ್ತೆ ಚೆನ್ನಾಗಿ ಕುದ್ದ ತಕ್ಷಣ ನಾವು ಇವಾಗ ಶುಂಠಿ ತುರಿದಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀವಿ. ನೀವು ಈ ಜಜ್ಜಿ ಹಾಕೋದಕ್ಕೂ ತುರಿದು ಹಾಕೋದಕ್ಕೂ ತುಂಬ ವ್ಯತ್ಯಾಸ ಇದೆ. ನೀವು ಟೀ ಮಾಡುವಾಗ ತುರಿದ್ಬಿಟ್ಟು ಹಾಕಿ, ಇಲ್ಲಾಂದರೆ ಕಟ್ ಮಾಡಿ ಹಾಕಿ. ಯಾವಾಗ ನಾವು ತುರಿದ್ಬಿಟ್ಟು ರಸ ಬರೋ ಥರ ಇರುತ್ತಲ್ಲ, ಅದು ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಇವಾಗ ಹಾಕಿದ ತಕ್ಷಣ ಒಂದು ರೌಂಡ್ ಈ ರೀತಿಯಾಗಿ ಕುದಿಬೇಕು ಚೆನ್ನಾಗಿ.
ನಾವು ಕೊನೆಯಲ್ಲಿ ಶುಂಠಿ ಹಾಕಿರೋದ್ರಿಂದ ಶುಂಠಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಟೀ ಕುಡಿಯುವಾಗ ಆ ಸ್ಮೆಲ್ ಅಂತೂ ಅಷ್ಟು ಚೆನ್ನಾಗಿರುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಗ್ಲಾಸ್ ಟೀ ಬಂದಿದೆ. ತುಂಬ ಚೆನ್ನಾಗಿ ಶುಂಠಿ ಟೀ ರೆಡಿಯಾಗಿದೆ. ಇದೇ ವಿಧಾನದಲ್ಲಿ ನೀವು ಕೂಡ ಶುಂಠಿ ಟೀನ ಮಾಡ್ಕೊಳ್ಳಿ. ನೀವು ಒಂದ್ಸಲ ಮಾಡಿದರೆ ಇದೇ ರೀತಿಯಾಗಿ ನೀವು ಮತ್ತೆ ಶುಂಠಿ ಟೀನ ಮಾಡ್ತೀರಾ. ಈಗ ನೋಡಿ, ಈ ಒಂದು ಬಿಸಿ ಬಿಸಿ ಟೀ ಜೊತೆಗೆ ಬಿಸ್ಕೆಟ್ ಇದ್ದರೆ ಮಸ್ತಾಗಿರುತ್ತೆ. ನೀವು ಇದೇ ರೀತಿ ಶುಂಠಿ ಮಸಾಲ ಟೀನ ಟ್ರೈ ಮಾಡಿ ನೋಡಿ. ನೋ ನಾನು ಇವತ್ತಿನ ವಿಡಿಯೋದಲ್ಲಿ ಇಲಿಗಾಗಿ ಒಂದು ಮನೆ ಮದ್ದು ಮಾಡೋದ್ರಿಂದ ಇಲ್ಲಿ ವೇಸ್ಟ್ ಆಗಿರುವ ಒಂದು ಚಿಕ್ಕದ ಬಾಕ್ಸ್ ಎತ್ತಿಟ್ಕೊಂಡಿರ್ತೀನಿ. ಈ ಥರ ಮನೆ ಮದ್ದು ಮಾಡೋಕ್ಕೆ ಎಕ್ಸ್ಪೈರಿ ಆಗಿರುವ ಮಾತ್ರೆ ತೊಗೊಂಡಿದ್ದೀನಿ. ನಾವು ಇಂಥ ಮಾತ್ರೆಗಳನ್ನು ಹಾಗೆ ಇಟ್ಕೊಂಡ್ರೆ ಎಷ್ಟೆಲ್ಲ ಯೂಸ್ ಆಗುತ್ತೆ ನೋಡಿ. ನಾನಿಲ್ಲಿ ಎರಡು ಮಾತ್ರೆನ ತೊಗೊಂಡಿದ್ದೀನಿ. ಇವತ್ತು ಮಾಡುವ ಮನೆಮದ್ದು ಅದಕ್ಕೆ ಜೀವಕ್ಕೆ ಏನೂ ಆಗೋದಿಲ್ಲ, ಹಾಗೆ ತಲೆ ಚಕ್ಕರ್ ಬರುತ್ತೆ, ಮತ್ತೆ ಆ ಜಾಗದಲ್ಲಿ ಅದು ಬರಬಾರ್ದು ಅಂದರೆ ಈ ಥರ ಮನೆಮದ್ದನ್ನು ಮಾಡಬೇಕು. ನೋಡಿ, ಇದು ಸ್ವಲ್ಪ ನೀರನ್ನು ಹಾಕಿ ಮಾತ್ರೆನ ಕರಸ್ಕೊಳ್ತಾ ಇದ್ದೀನಿ. ಪುಡಿ ಮಾಡಾದರೂ ಹಾಕ್ಕೊಳ್ಬೋದು. ಸ್ವಲ್ಪ ಒಂದು ಹನಿ ನೀರು ಹಾಕಿದರೆ ಅದು ನೀಟಾಗಿ ಕರಗ್ಬಿಡುತ್ತೆ. ನೋಡಿ, ಇವಾಗ ಮಾತ್ರೆ ಕರಗಿದೆ ಚೆನ್ನಾಗಿ. ಈಗ ಇದಕ್ಕೆ ಒಂದು ಎರಡು ಚಮಚದಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಮಾತ್ರೆ ಕರಗ್ಸೋಕ್ಕೆ ಹಾಕಿರೋ ನೀರೇ ಸಾಕಾಗುತ್ತೆ. ಸ್ವಲ್ಪನೇ ನಾನು ಒಂದು ಒಂದು ನಾಲ್ಕೈದು ಉಂಡೆಗಳನ್ನು ಮಾಡ್ತಾ ಇರೋದು ನಾನು. ಈಗ ಇದಕ್ಕೆ ನಿಮ್ಮನೇಲಿ ಏನಾದರೂ ಹಪ್ಪಳಗಳು ಕರೆದಿದ್ರೆ, ಮಿಕ್ಸರು ಅಥವಾ ಬೂಂದಿಗಳು ಏನಾದರೂ ಕರ್ದಿರೋ ಐಟಮ್ ಏನಾದರೂ ಇತ್ತು ಅಂದ್ಕೊಳ್ಳಿ, ಅದನ್ನು ಎತ್ತಿಟ್ಕೊಳ್ಳಿ. ಒಂದು ಚಮಚದಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಇಲ್ಲಿ ನಾನು ಕರ್ದಿರುವ ಹಪ್ಪಳದ ಪೀಸನ್ನು ತೊಗೊಂಡಿದ್ದೀನಿ. ಹಪ್ಪಳದ ಪೀಸ್ ಆಗಿರ್ಬೋದು, ಪೂರಿಗಳಾಗಿರ್ಬೋದು, ಮತ್ತು ಬೂಂದಿ ಏನಾದರೂ ಮಿಕ್ಸರ್ಸ್ ಏನಾದರೂ ಇದ್ದರೆ ಅದು ಪರವಾಗಿಲ್ಲ. ಚೆನ್ನಾಗಿ ಈ ರೀತಿ ಪುಡಿ ಮಾಡ್ಕೊಂಬಿಡಿ ಕೈಯಲ್ಲಿ. ಚೆನ್ನಾಗಿ ಪುಡಿ ಮಾಡಿದ ತಕ್ಷಣ ಆ ಒಂದು ಗೋಧಿ ಹಿಟ್ಟಿನ ಮಿಶ್ರಣಕ್ಕೆ ಇದನ್ನು ಹಾಕಿ ಕಲಿಸ್ಬಿಡ್ಬೇಕು. ಕರ್ದಿರೋ ಐಟಮ್ ಆಗಿರೋದ್ರಿಂದ ಸ್ವಲ್ಪ ಸಕ್ಕರೆ ಕೂಡ ಹಾಕಿರೋದ್ರಿಂದ ಇಲಿ ಬಂದು ಇದನ್ನು ಇದನ್ನು ತಿಂದರೆ ಸಾಕಾಗುತ್ತೆ. ಅದಕ್ಕೆ ತಲೆ ಚಕ್ಕರ್ ಬಂದಂಗೆ ಆಗುತ್ತೆ, ಮತ್ತೆ ಆ ಜಾಗದಲ್ಲಿ ಇಲಿ ಕಾಣಿಸ್ಕೊಳ್ಳೋದಿಲ್ಲ. ಹಾಗಾಗಿ ಇಂಥ ಮನೆಮದ್ದುಗಳನ್ನು ಮಾಡಿ ಮಾಡಿ ನ್ಯಾಚುರಲ್ ಆಗಿ ಇಲಿಗಳನ್ನು ಹೋಗಲಾಡಿಸ್ಬೋದು ನಾವು. ನೋಡಿ, ನಮ್ಮನೇಲಿ ಸಾಮಾನ್ಯವಾಗಿ ಪಾಟ್ ಹತ್ರ ಸೈಡಲ್ಲಿ ಇಲಿಗಳು ಬರ್ತಾ ಇರುತ್ತೆ ಅವಾಗವಾಗ. ಚಪ್ಪಲಿ ಇಡುವ ಸ್ಟ್ಯಾಂಡ್ ಅಲ್ಲಿನೂ ಸಂಧಿಯಾಗಿ ಎಲ್ಲಿ ಸಂಧಿ ಇರುತ್ತೋ ಅಲ್ಲಿ ಇಲಿಗಳು ಕಾಣಿಸ್ಕೊಳ್ಳುತ್ತೆ. ಅಂಥ ಜಾಗದಲ್ಲಿ ನಾನು ಅವಾಗವಾಗ ಇಂಥ ಒಂದು ಮನೆಮದ್ದನ್ನು ಮಾಡಿ ಇಡ್ತೀನಿ. ಹಾಗೆ ಮಾಡೋದ್ರಿಂದ ಮತ್ತೆ ಒಂದು ಕು ಒಂದು ಯಾವತ್ತೋ ಒಂದು ದಿವಸ ಬಂದಿತ್ತು, ಹಾಗಾಗಿ ಈ ರೀತಿ ಇಟ್ಟಾಗ ಮತ್ತೆ ಬರೋದಿಲ್ಲ ಆ ಜಾಗದಲ್ಲಿ. ಇದೇ ವಿಧಾನವನ್ನು ಹೊಲಗಳಲ್ಲಿ ಇಲಿಗಳು ಜಾಸ್ತಿ ಇದ್ದರೆ ಇದೇ ವಿಧಾನವನ್ನು ಮಾಡಿ ಮಿಕ್ಸರ್ ಅಥವಾ ಬೂಂದಿಯನ್ನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಹಾಕಿ ಕಲಸಿ ಇಟ್ಬಿಡ್ತಾರೆ, ಮತ್ತು ಆ ಜಾಗದಲ್ಲಿ ಇಲಿನೇ ಕಾಣಿಸ್ಕೊಳ್ಳೋದಿಲ್ಲ. ಈಗ ನೋಡಿ, ನಾನೊಂದು ನಾಲ್ಕೈದು ಉಂಡೆಗಳನ್ನು ಮಾಡಿ ನಮ್ಮನೆ ಪಾಟ್ ಹತ್ರ ಸೈಡಲ್ಲಿ ಒಂದು ಪೇಪರಲ್ಲಿ ನಾನು ಪೇಪರ್ ಮೇಲೆ ಇಟ್ಕೊಳ್ತಾ ಇದ್ದೀನಿ.
ನೋಡಿ, ಇಂಥ ಒಂದು ಸಂದಿಲಿ ಇಟ್ಟರೆ ಸಾಕಾಗತ್ತೆ. ಇಲ್ಲಾಂದರೆ ಇಲಿಗಳು ಮಣ್ಣೆಲ್ಲ ಎಳೆದ್ಬಿಡುತ್ತೆ, ಅಲ್ಲಿರೋ ಮಣ್ಣುಗಳನ್ನೆಲ್ಲ ತೆಗೆದ್ಬಿಡುತ್ತೆ ಇಲಿದ ಅದೇ ಒಂದು ಕಾಟಕ್ಕೆ. ಅವಾಗವಾಗ ನಾನು ಈ ರೀತಿ ಮನೆಮದ್ದನ್ನು ಮಾಡಿ ಇಡ್ತಾ ಇರ್ತೀನಿ. ಈ ಥರ ಇಡೋದ್ರಿಂದ ಒಂದು ದಿವಸ ಮಣ್ಣು ಎಳೆಯೋದಾಗಿರ್ಬೋದು ಮತ್ತು ಇಲಿಗಳು ಕಾಣಿಸ್ಕೊಳ್ಳೋದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತು ತೋರಿಸಿರುವ ಇಲಿಗೆ ಮನೆಮದ್ದು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.